ವಾರ್ತೆಗಳ ವಿವರ. ಯಕ್ಷಧ್ರುವ ಪಟ್ಲ ಸಂಭ್ರಮ 2024 ಕಾರ್ಯಕ್ರಮ ರವಿವಾರ ಅಡ್ಯಾರ್ನ ಅಡ್ಯಾರ್ ಗಾರ್ಡನ್ನಲ್ಲಿ ನಡೆಯಿತು.
ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ರಿಜಿಸ್ಟರ್ಡ್ ವತಿಯಿಂದ ಯಕ್ಷಧ್ರುವ ಪಟ್ಲ ಸಂಭ್ರಮದ ಸಭಾ ಕಾರ್ಯಕ್ರಮ ಆದಿತ್ಯವಾರ ಅಡ್ಯಾರ್ ಗಾರ್ಡನ್ನಲ್ಲಿ ಜರುಗಿತು.
ಬಾಲ ಬಾಲ ಸರಿಪಡಿಸಿ.
ಇದು ಯಕ್ಷಗಾನವನ್ನು ಸೃಷ್ಟಿ ಮಾಡಿದಂತಹ ಆ ಪುಣ್ಯಾತ್ಮರಿಗೆ, ಅದು ಪಾರ್ತಿ ಸುಬ್ಬ ಆಗಿರ್ಬೋದು, ಆಮೇಲೆ ಬಂದಂತಹ ಯಕ್ಷಗಾನವನ್ನು ಬೆಳವಣಿಗೆ ಮಾಡಿದ, ಡೆವಲಪ್ ಮಾಡಿದ, ಅದು ನಡೆದು ಬಂದ ಹಾದಿಯಲ್ಲಿ ಹಲವಾರು ಶ್ರೇಷ್ಠ ಯಕ್ಷಗಾನದ ಕಲಾವಿದರು ಈ ಯಕ್ಷಗಾನವನ್ನು ಈಗಿನ ನಮ್ಮ ಈ ಕಾಲಘಟ್ಟದಲ್ಲಿ ಬರುವ ಈ ಯಾವ ರೀತಿಯಲ್ಲಿ ಯಕ್ಷಗಾನ ನಡೀತದ ಅದನ್ನು ಬೆಳವಣಿಗೆ ಮಾಡಿದಂತಹ ಮಹಾನುಭಾವರಿಗೆ ಎರಡನೇ ಕೈ ಚಪ್ಪಾಳೆ ಆಯ್ತದು. ಇನ್ನು ಮೂರನೇ ಕೈ ಚಪ್ಪಾಳೆ.
ಪಟ್ಲ ಫೌಂಡೇಶನ್ ಟ್ರಸ್ಟ್ ಸ್ಥಾಪಕ ಪಟ್ಲ ಸತೀಶ್ ಶೆಟ್ಟಿ ಪ್ರಾಸ್ತಾವಿಕ ಮಾತುಗಳನ್ನು ಆಡಿ ಅತಿಥಿಗಳನ್ನು ಸ್ವಾಗತಿಸಿದರು.
ಕೂಳೂರು ಕನ್ಯಾನ ಸದಾಶಿವ ಶೆಟ್ಟರು, ಐಕಳ ಹರೀಶ್ ಶೆಟ್ಟರು, ಬರೋಡ ಶಶಿಧರ್ ಶೆಟ್ಟಿಯವರ ನೇತೃತ್ವದಲ್ಲಿ ನಮ್ಮ ಫೌಂಡೇಶನ್ ಉತ್ತಮ ಕಾರ್ಯ ಮಾಡ್ತಾ ಇದೆ ಅಂತ ನಾನು ಭಾವಿಸಿದ್ದೇನೆ. ಅದರ ಪ್ರಯೋಜನವನ್ನು ಕಲಾವಿದರು ಪಡ್ಕೊಳ್ಳಿ. ಇಂಥ ಹಿರಿಯವರ, ಪೂಜ್ಯ ಸ್ವಾಮೀಜಿಗಳ, ಅಸ್ರಣ್ಣರ, ಎಲ್ಲ ವೈದಿಕೋತ್ತಮರ ಮತ್ತು ಗೌರವವನ್ನು ಸ್ವೀಕರಿಸುವಂಥ ಎಲ್ಲ ಸನ್ಮಾನಿತರು ಕೂಡ ಬಂದಿದ್ದಾರೆ ಅಂತ ಅನಿಸ್ತದೆ. ಅವರೆಲ್ಲರ ಆಶೀರ್ವಾದವನ್ನು ಬೇಡುತ್ತಾ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಎಂಬುದಾಗಿ ಕೇಳುತ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ಆಶೀರ್ವಚನಗೈದ ಕನ್ಯಾಡಿ ಶ್ರೀರಾಮ ಮಹಾಸಂಸ್ಥಾನಂನ ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಅವರು, ನಮ್ಮಲ್ಲಿರುವ ಸಂಪತ್ತನ್ನ ಕೂಡಿಡುವ ಬದಲು ಯೋಗ್ಯರಿಗೆ ಹಂಚಿದರೆ ಅದು ದುಪ್ಪಟ್ಟಾಗುತ್ತದೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಎಂಬ ನಾಣ್ಣುಡಿಯಂತೆ ನಾವು ಬದುಕಬೇಕು. ಮನುಷ್ಯ ಜನ್ಮವನ್ನ ನಮಗೆ ಭಗವಂತ ನೀಡಿದ್ದಾನೆ. ನಾವು ಜನ್ಮವನ್ನ ಸಾರ್ಥಕಗೊಳಿಸಬೇಕು. ಬದುಕಿನಲ್ಲಿ ಯಜ್ಞವನ್ನು ಭಗವಂತ ಸೃಷ್ಟಿ ಮಾಡುತ್ತಾನೆ. ಪಟ್ಲರದ್ದು ಕೂಡ ಸಾಮಾಜಿಕ ಯಜ್ಞ. ಈ ಮೂಲಕ ಜನರಿಗೆ ಪಟ್ಲ ನೆರವಾಗುತ್ತಿದ್ದಾರೆ. ಪಟ್ಲರಲ್ಲಿ ಸರಳತೆ, ಸಜ್ಜನಿಕೆ ಎರಡೂ ಇದೆ. ನಾವು ನಮ್ಮ ಕೆಲಸವನ್ನ ಸರಿಯಾಗಿ ಮಾಡಿದರೆ ಭಗವಂತನ ಕೃಪೆ ಇರುತ್ತದೆ. ಒಳ್ಳೆಯ ಕೆಲಸಗಳಿಗೆ ಸಂಪತ್ತನ್ನು ದಾನ ಮಾಡಿದರೆ ಅದು ವ್ಯರ್ಥವಾಗುವುದಿಲ್ಲ. ಪಟ್ಲ ಫೌಂಡೇಶನ್ ಕೈಗೊಂಡಿರುವ ಈ ಸಮಾಜಮುಖಿ ಕಾರ್ಯದಲ್ಲಿ ಎಲ್ಲರೂ ಕೈ ಜೋಡಿಸುವ ಮೂಲಕ ಸಮಾಜದ ಅಶಕ್ತರಿಗೆ ನೆರವಾಗೋಣ ಎಂದರು.
ಈ ಟ್ರಸ್ಟ್ ಇವತ್ತು ಹಲವಷ್ಟು ದಾನಿಗಳನ್ನು ಸೇರಿಸಿಕೊಂಡು ತನ್ನ ಸೇವೆಯನ್ನು ಇವತ್ತು ಈ ಕಲಾ ಕ್ಷೇತ್ರಕ್ಕೆ, ಯಕ್ಷಗಾನ ಕ್ಷೇತ್ರಕ್ಕೆ ನೀಡುತ್ತಾ ಬರ್ತಾ ಇರುವುದು ಯಕ್ಷಗಾನ ಕಲಾಭಿಮಾನಿಗಳಿಗೆ ಒಂದು ಸಂತಸದ ವಿಷಯ. ಮುಂದಿನ ದಿನಗಳಲ್ಲಿ ಇದರ ವ್ಯಾಪ್ತಿ ಇನ್ನಷ್ಟು ಹೆಚ್ಚಾಗಲಿ, ಅದು ವ್ಯಾಪಿಸಲಿ. ಅದಕ್ಕಾಗಿ ನಾವು ನಂಬಿದಂತಹ ದೇವರುಗಳು ಅವರಿಗೆ ಅನುಗ್ರಹವನ್ನು ನೀಡಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈಗಾಗಲೇ ಮಾತಿನಲ್ಲಿ ತಿಳಿಸಿದರು, ಯಕ್ಷಗಾನ ಕಲಾವಿದರಿಗೆ ಯಕ್ಷಗಾನ ವಿಮೆಯನ್ನು ಮಾಡಿಸುವುದರ ಮೂಲಕ ಕೂಡ ಈ ಸಂಸ್ಥೆ ತನ್ನ ಕೆಲಸವನ್ನು ಮಾಡ್ತಾ ಇದೆ ಅನ್ನೋದಾಗಿ ಡಾಕ್ಟರ್ ಪದ್ಮನಾಭ ಕಾಮತ್ ಅವರು ಅವರ ಮಾತುಗಳಲ್ಲಿ ತಿಳಿಸಿದರು. ಯಕ್ಷಗಾನ ಕಲಾವಿದರಿಗೆ ಮುಖ್ಯವಾಗಿ ಆರೋಗ್ಯವನ್ನು ನೋಡಿಕೊಳ್ಳುವಂಥ ಒಂದು ಜವಾಬ್ದಾರಿ ಹೆಚ್ಚಾಗಿರಬೇಕು ಅನ್ನೋದಾಗಿ, ಯಕ್ಷ ವಿಮೆ ಅನ್ನುವಂಥದ್ದು, ಆರೋಗ್ಯ ವಿಮೆ ಅನ್ನುವಂಥದ್ದು ಇವತ್ತು ಯಕ್ಷಗಾನ ಕಲಾವಿದರಿಗೆ ಅನಿವಾರ್ಯವಾಗಿ ಅದು ಅಗತ್ಯವಾದ ವಿಷಯವಾದರೂ ಕೂಡ ಖಂಡಿತವಾಗಿಯೂ ಅದು ನಾವು ನಮ್ಮ ಅನಾರೋಗ್ಯ ಬಂದಾಗ ಅದನ್ನು ಉಪಯೋಗಿಸಿಕೊಳ್ಬೇಕೇ ಹೊರತು ಅದಕ್ಕಿಂತ ಮುಖ್ಯವಾಗಿ ನಮ್ಮ ಆರೋಗ್ಯವನ್ನು ಕಾಪಾಡುವಲ್ಲಿ ನಾವು ಹೆಚ್ಚಿದಂತಹ ಒಂದು ಮಹತ್ವವನ್ನು ನೀಡಬೇಕು.
ಎಲ್ಲರಿಗೂ ಒಳಿತಾಗಲಿ, ಅವರ ಪ್ರೀತಿಯ ಹಾರೈಕೆ ನಮಗೆ ಶ್ರೀರಕ್ಷೆಯಾಗಲಿ.
ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಐಕಳ ಹರೀಶ್ ಶೆಟ್ಟಿ ಮಾತನಾಡಿ, ಪಟ್ಲ ಸತೀಶ್ ಶೆಟ್ಟಿಯವರ ಸಾಧನೆಯನ್ನ ಎಷ್ಟು ಹೊಗಳಿದರೂ ಕಡಿಮೆ. ಸಾಮಾಜಿಕವಾಗಿ ಯಕ್ಷ ಕಲಾವಿದರ ಸಂಕಷ್ಟಗಳಿಗೆ ನೆರವಾಗುತ್ತಿರುವ ಅವರ ಕಾರ್ಯವೈಖರಿ ಮೆಚ್ಚುವಂತದ್ದು ಎಂದರು.
ನಿಸ್ವಾರ್ಥ ಕಲಾ ಸೇವೆಯನ್ನು ಮಲ್ತದು ದಿನನಿತ್ಯದ ಬೇನೆ ಬೆಸರನ್ನು ದಿವೊಂದು ಮಸ್ತ್ ಕಷ್ಟೊಡಿತಿನ ಕಲಾವಿದರು. ಆ ಕಲಾವಿದರಿಗೆ ಆಶ್ರಯ ಕೊರ್ಪಿನಕುಲು ಇನಿ ದೇವಸ್ಥಾನಡು ದೇವೇರು ಮೆಚ್ಚೋಡು ನಂಡ ಅರ್ಚಕೆರು ಎಡ್ಡೆಪ್ಪೊಡು. ಅರ್ಚಕೆರ್ನಕುಲು ಪೂಜೆ ಪುರಸ್ಕಾರ ಎಡ್ಡೆ ಮಲ್ತೇರಂದ ದೇವೇರು ಖುಷಿ ಪಡೆವೇರು ಎಂದು ನಮ್ಮ ನಂಬಿಕೆ. ಇನ್ನು ಇಡೀ ಬತ್ತಿನ ಕಷ್ಟೋಡು ಬತ್ತಿನ ಜನಕಲೆಗ್ ಕಷ್ಟಗೂ ಸ್ಪಂದಿಸವನಕುಲು ಏರ್ಪಣ್ಣಾಗ ಸತೀಶ್ ಶೆಟ್ಟಿ ಪಟ್ಲ ಅಂಚೆನೆ ಆರ್ನ ಒಟ್ಟುಗಿತ್ತಿನ ಮಲ್ಲ ಟೀಮ್ ಉಂಡು. ಒರಿಯರಿನ ಪುದರ್ ಪನ್ಪುಜಾನ್ ಅಕುಲು ಮಾತ ಈ ದಾನಿನಗಲ್ನ ಗೌರವ ಪೂಜೆ ಪುರಸ್ಕಾರ ಅಕಲೆಗೆ ಮಾತ ವಿಧತ್ತಲ ಮರ್ಯಾದೆನ ಮಲ್ತಿನಿಟ್ಟ ಹತ್ರ ಪೊಸ ಪೊಸತ್ತು ಇನ್ನು ದಾನಿಲ್ ನಮ್ಮ ಬರೊಂದುಲ್ಲೇರು. ಯಾನ್ ಜಾಗತಿಕ ಬಂಟ ಸಂಘ ಒಕ್ಕೂಟ ಅಧ್ಯಕ್ಷ ಆಂಡಲ ಯಾನ್ ಈ ಪಟ್ಲ ಫೌಂಡೇಶನ್ ಎದಲ ಪಂಡ್ರಂಡು ಯಾನ್ ಪರ್ಮನೆಂಟ್ ಈ ಪಟ್ಲ ಫೌಂಡೇಶನ್ ಒಂಜಿ ನಿಸ್ವಾರ್ಥ ಸೇವೆ ಮಲ್ಪನಂಚಿನ ವ್ಯಕ್ತಿ ಅದು ಉಪ್ಪ ಪನ್ಪಿನ ಒಂಜಿ ಎನ್ನ ಒಂಜಿ ಭರವಸೆ.
ವೇದಿಕೆಯಲ್ಲಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಐಕಳ ಹರೀಶ್ ಶೆಟ್ಟಿ, ಸೃಷ್ಟಿ ಶಶಿಧರ್ ಶೆಟ್ಟಿ, ಉದ್ಯಮಿ KD Shetty, Vidya herbal group of company ಅಧ್ಯಕ್ಷ ಕೆ ಶ್ಯಾಮ್ ಪ್ರಸಾದ್, ಉದ್ಯಮಿ ರವಿರಾಜ್ ಶೆಟ್ಟಿ ನಿಟ್ಟೆಗುತ್ತು, ಪುರುಷೋತ್ತಮ್ ಶೆಟ್ಟಿ, ಕಿಮ್ಮನೆ ಆದಿತ್ಯ, ಭುವನೇಶ್ ಪಚ್ಚಿನಡ್ಕ, ರವಿನಾಥ್ ಶೆಟ್ಟಿ, ಮಹೇಶ್ ಶೆಟ್ಟಿ, ಸಂತೋಷ್ ಶೆಟ್ಟಿ ಪನ್ವೇಲ್, ಶಶಿಧರ್ ಶೆಟ್ಟಿ ಇನ್ನಂಜೆ, ಯುಎಸ್ಎ ಯೋಗೇಂದ್ರ ಭಟ್ ಉಳಿ, ಯುಎಸ್ಎ ವಾಸು ಐತಾಳ್ ಪಣಂಬೂರ್, ಜಯಂತ್ ಕೋಟ್ಯಾನ್ ನಡುಬೈಲು, ದೆಹಲಿ ಘಟಕದ ಅಧ್ಯಕ್ಷ ವಸಂತ ಶೆಟ್ಟಿ ಬೆಳ್ಳಾರೆ, ಬಾಬು ಶೆಟ್ಟಿ ಪೆರಾರ, ರಾಜೀವ್ ಪೂಜಾರಿ ಕೈಕಂಬ, ಸತೀಶ್ ಶೆಟ್ಟಿ ಎಕ್ಕಾರ್, ಉಮೇಶ್ ಭಂಡಾರಿ, ಜಗದೀಶ್ ಶೆಟ್ಟಿ, ಗಣೇಶ್, ತಾರನಾಥ್ ಶೆಟ್ಟಿ ಬೋಳಾರ್, ಉಮೇಶ್ ಶೆಟ್ಟಿ, ಹೇಮಂತ್ ರೈ, ಯಶೋಧರ್, ಸತೀಶ್ ಶೆಟ್ಟಿ, ಪಿಆರ್ ಶೆಟ್ಟಿ, ಕೇಂದ್ರೀಯ ಸಮಿತಿ ಉಪಾಧ್ಯಕ್ಷ ಡಾಕ್ಟರ್ ಮನುರಾವ್, ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮ್ ಭಂಡಾರಿ ಅಡ್ಯಾರ್, ಕೋಶಾಧಿಕಾರಿ ಸಿಎ ಸುದೇಶ್ ಕುಮಾರ್, ಸುಧಾಕರ್ ಎಸ್ ಪೂಂಜಾ, ಸಂತೋಷ್ ಕುಮಾರ್ ರೈ ಬೋಳ್ಯಾರ್, ಪ್ರಕಾಶ್ ರಾವ್, ಕೇಂದ್ರೀಯ ಸಮಿತಿ ಸಂಘಟನಾ ಕಾರ್ಯದರ್ಶಿ ಕದ್ರಿ ನವನೀತ ಶೆಟ್ಟಿ, ಪ್ರದೀಪ್ ಆಳ್ವ ಕದ್ರಿ, ಜಗನ್ನಾಥ ಶೆಟ್ಟಿ ಬಾಳ, ರವೀಂದ್ರ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.
ಕರ್ನೂರು ಮೋಹನ್ ರೈ, ನಿತೇಶ್ ಶೆಟ್ಟಿ ಎಕ್ಕಾರ್, ಶರತ್ ಶೆಟ್ಟಿ ಪಡುಪಳ್ಳಿ ಕಾರ್ಯಕ್ರಮ ನಿರೂಪಿಸಿದರು. ದೇವದಾಸ್ ಶೆಟ್ಟಿ ತುಂಬೆ ಧನ್ಯವಾದ ಸಮರ್ಪಿಸಿದರು.